ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಗುಂಡಿಗೆ ಲಿವರು ಡ್ರೈ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈಸಿ ಮೆಥಡು, ಕ್ವಿಕ್ಕಾಗಿ ಫೈವ್ ಮಿನಿಟ್ಸಲ್ಲಿ ಆಗೋ ಮೆಥಡು. ನೋಡಿ, ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ನೋಡಿ, ನಾನು ಒಂದೇ ಒಂದು ಅರ್ಧ ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಯಾಕೆಂದರೆ ಗುಂಡಿಗೆ ಲಿವರಲ್ಲಿ ಸ್ವಲ್ಪ ಕೊಬ್ಬಿನ ಅಂಶ ಇರುತ್ತೆ. ನೋಡಿ, ತೋರಿಸ್ಕೊಡ್ತೀನಿ ಇಲ್ಲಿ. ಈಗ ಕಾದಿದೆ, ಈಗ ಹಾಕ್ಕೊಳ್ತಾ ಇದ್ದೀನಿ. ನಾನೇನು ಇದನ್ನು ಹಾಕಲ್ಲ, ಈರುಳ್ಳಿನ ನಾನು ಲಾಸ್ಟಿಗೆ ಹಾಕ್ತೀನಿ, ತೋರಿಸ್ತೀನಿ ಅದನ್ನು. ಅದು ಸ್ವಲ್ಪ ಸ್ವಲ್ಪ. ಇದು ನಾನು ಕಾಲು ಕೆ ಜಿ ತೊಗೊಂಡಿರೋದು. ರಸಮು ಅನ್ನ, ಸೊಪ್ಪಿನ ಸಾರು, ಈ ಥರ ರಸ ಎಲ್ಲದಕ್ಕೂ ಸೈಡ್ ಡಿಶ್ ಆಗಿ ಚೆನ್ನಾಗಿರುತ್ತೆ. ನಾನು ಪುಡಿ ಉಪ್ಪು ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕಡಿಮೆ ಹಾಕ್ಕೊಳ್ಳಿ, ಯಾಕೆಂದರೆ ಇದು ಡ್ರೈ ಆಗಿರೋದ್ರಿಂದ ಜಾಸ್ತಿ ಪುಡಿ ಉಪ್ಪು ಹಿಡಿಯಲ್ಲ. ಯಾಕೆಂದರೆ ಇಲ್ಲಿ ನೀರಿನ ಅಂಶ ಎಲ್ಲ ಫುಲ್ ಡ್ರೈ ಆಗುತ್ತೆ. ತೋರಿಸ್ಕೊಡ್ತೀನಿ. ಒಂದು ಚಿಟಿಕೆ ಅರಿಶಿನ ಸಾಕು ಇಷ್ಟು. ನೋಡಿ, ಈಗ ನೀರು ಬಿಡ್ಕೊತಾ ಇದೆಯಲ್ಲ, ಅದೆಲ್ಲ ನೀಟಾಗಿ ಡ್ರೈ ಆಗಲಿ. ಇದು ಬೇಗ ಬೆಂದ್ಬಿಡುತ್ತೆ, ಇದು ಗೊತ್ತಿರುತ್ತೆ ಎಲ್ರಿಗೂ ಆಲ್ರೆಡಿ. ನಾನು ಮಾಡೋ ಮೆಥಡನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ. ನಮಗೆ ನಂಚ್ಕೊಳಕ್ಕೆ ಬೇಕಲ್ಲ, ಅದಕ್ಕೋಸ್ಕರ ನಾನು ಈ ಥರ ಹಿಂಗೆ ಕಾಲು ಕೆ ಜಿ ಎಲ್ಲ ತಂದು ಮಾಡ್ಕೊಳ್ತೀನಿ. ಇದು ಹೆವಿನೂ ತಿನ್ನಬಾರ್ದು, ಇದರಲ್ಲಿ ಸ್ವಲ್ಪ ಕೊಲೆಸ್ಟ್ರಾಲ್ ಜಾಸ್ತಿ ಅಂತಾರೆ ಗುಂಡಿಗೆ ಲಿವರಲ್ಲಿ. ಆದ್ರೂ ಏನು ಮಾಡ್ತೀರಾ, ತಗೊಬರ್ಬೇಕು ಅನಿಸುತ್ತೆ. ಒಂದು ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಾಕು, ಇಷ್ಟೇ. ಈಗ ನೋಡಿ, ಒಂದೇ ಒಂದು ನಿಮಿಷದಲ್ಲಿ ಯಾವ ಥರ ನೀರು ಬಿಟ್ಕೊಂಡಿದೆ. ಈ ಥರ ಹಿಂಗೆ ನೀರು ಬಿಟ್ಕೊಳ್ಳಿ. ನೀರೆಲ್ಲ ಫುಲ್ ಇದರಲ್ಲೇ ಬೇಯಿಸಿ ಡ್ರೈ ಆಗಬೇಕು. ಇದು ಬೇಗನೆ ಡ್ರೈ ಆಗುತ್ತೆ ಇದು. ಈಗ ನಮಗೆ ಖಾರಕ್ಕೆ ತಕ್ಕಷ್ಟು ಖಾರ ಪುಡಿ ಹಾಕೊಳ್ಳೋಣ. ಖಾರ ಪುಡಿ ಇದಕ್ಕೊಂದು ಸ್ವಲ್ಪ ಜಾಸ್ತಿನೇ ಬೇಕು, ಯಾಕೆಂದರೆ ಇದು ಸ್ವಲ್ಪ ಖಾರ ಹಿಡಿಯುತ್ತೆ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಎಷ್ಟು ಡ್ರೈ ಆಗಿದೆ. ನಾನು ಎಣ್ಣೆ ನೋಡಿ, ನಾನು ಹಾಕಿದ್ದೆ ಅರ್ಧ ಸ್ಪೂನು, ಯಾವ ಥರ ಎಣ್ಣೆ ಬಿಟ್ಕೊಂಡಿದ್ದಿಲ್ಲ ಎಲ್ಲ ನೋಡಿ. ನೋಡಿ, ಇಲ್ಲೆಲ್ಲ ಎಣ್ಣೆ ಹೆಂಗೆ ಬಿಟ್ಕೊಂಡಿದೆ. ಇವಾಗ ನಾನು ಇದಕ್ಕೆ ಈರುಳ್ಳಿ ಕಟ್ ಮಾಡಿದ್ದೀನಲ್ಲ ಸಣ್ಣ ಸಣ್ಣದಾಗಿ, ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಸ್ವಲ್ಪ ನಿಂಬೆ ಹಣ್ಣಿನ ರಸ ಒಂದೆರಡು ಹನಿ ಸಾಕಿಷ್ಟು ಇಷ್ಟು ಹಾಕೊಳ್ಳೋಣ. ಫೈನಲ್ಲು ಫೈನಲ್ ಟಚ್ಚು ಗರಂ ಮಸಾಲೆ ಒಂದು ಅರ್ಧ ಟೀ ಸ್ಪೂನು ಸಾಕು, ಜಾಸ್ತಿ ಹಾಕ್ಬಿಡಿ, ಅದೇ ಸ್ಮೆಲ್ ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು ಮಾಡಿ ನೋಡಿ. ಈಗ ಫೈನಲ್ ರೆಡಿ ಆಗಿದೆ ನೋಡಿ, ಸಾಕು ಇಷ್ಟೇ. ಫೈವ್ ಮಿನಿಟ್ಸು ಇದು ಬೇಕಾಗಲ್ಲ ಅಷ್ಟೇ, ಬೇಗ ಆಗೋಯ್ತು. ಮಾಡಿ ನೋಡಿ. Thank you.